ನೋಡಿ, ಕೊನೆಯದಾಗಿ ಮನ್ವಿತಾ ನೀರು ಕೊಡ್ತಾ ಇದ್ದಾಳೆ ಚಿಂಟುವಿಗೆ. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಗ್ಗೆದ್ದು ಬ್ರೇಕ್ಫಾಸ್ಟ್ ಆಯಿತು. ಹಾಲು ಕರೆದು ಕ್ಯಾನಲ್ಲಿ ತುಂಬಿಸಿ ಬ್ರೇಕ್ಫಾಸ್ಟ್ ಮಾಡಿ ಆಯಿತು. ಈಗ ನಾವು ಬೇಗನೆ ಹುಲ್ಲಿಗೆ ಹೋಗ್ತೇವೆ. ಬೇಗನೆ ಹುಲ್ಲು ತಗೊಂಡು ಬರಬೇಕು. ಹಾಗೆ ಇವಾಗ ಹೊರಡ್ತಾ ಇದ್ದೇವೆ. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಹರಿವೆ ಸೊಪ್ಪಿನ ಗಿಡ ನೋಡಿ ಈ ಥರ ಬಂದಿದೆ. ಸಗಣಿ ನೀರೆಲ್ಲ ಹಾಕಿದ್ದೇನೆ. ಹಾಗೆಯೇ ಕರ್ಬೂಜದ ಗಿಡ ಕೂಡ ನೋಡಿ, ಅದಕ್ಕೆ ಕೂಡ ಹುಳ ಬಿದ್ದಿದೆ. ಮೊಟ್ಟೆ ಬದನೆಕಾಯಿ ನೋಡಿದ್ದೀರಾ? ನಾವೊಂದು ಮೊಟ್ಟೆ ಬದನೆಕಾಯಿಯ ಗಿಡ ತಂದು ನೆಟ್ಟಿದ್ದೆವು. ಆದರೆ ಅದು ಗಿಡ ಏನು ಚೆನ್ನಾಗಿ ಬರಲಿಲ್ಲ. ಅದು ಬೆಳೀತಾ ಇರುವಾಗಲೇ ಅದಕ್ಕೆ ಒಂಥರದ ರೋಗ ಸ್ಟಾರ್ಟ್ ಆಯಿತು. ಆದರೂ ಕೂಡ ಎರಡು ಬದನೆ ಆಗಿದೆ ನೋಡಿ. ಇವಾಗ ಇದು ಬೆಳೀತಾ ಬಂದಿದೆ. ಇದರಿಂದ ಬೀಜ ಮಾಡಿ ಮತ್ತೆ ಗಿಡ ಮಾಡಬೇಕು. ಇದು ಗಿಡ ಸರಿ ಬರಲಿಲ್ಲ, ಆದರೂ ಎರಡು ಆಗಿದೆ ನೋಡಿ. ಮೊಟ್ಟೆ ಥರನೇ ಇದೆ ನೋಡಿ. ಹಾಗೆ ಇವಾಗ ಬೇಗನೆ ಹುಲ್ಲು ತಗೊಂಡು ಬರ್ತೇವೆ. ನೋಡಿ, ಹುಲ್ಲು ಕೊಯ್ಲಿಕ್ಕೆ ಬಂದಿದ್ದೇವೆ. ಇವತ್ತು ಈ ಕಡೆ ಹುಲ್ಲು ಕೊಯ್ತಾ ಇದ್ದೇವೆ. ಕೊಕ್ಕರೆಗಳು ನೋಡಿ. ನೋಡಿ, ಒಂದು ಕಟ್ಟ ಹುಲ್ಲು ಕಟ್ಟಿ ಆಯಿತು. ಇನ್ನೊಂದು ಗೋಣಿಯಲ್ಲಿ ತುಂಬಿಸ್ತಾ ಇದ್ದಾರೆ. ಎಲ್ಲ ಓಡಿತು ಕೊಕ್ಕರೆ. ಅಲ್ಲಿ JCB ಕೆಲಸ ನಡೆಸ್ತದೆ, ಹಾಗೆ ಅಲ್ಲಿಗೆ ಓಡಿತು.
ನೋಡಿ, ಹುಲ್ಲಾಯಿತು, ಹುಲ್ಲು ಜಾಸ್ತಿ ಆಯ್ತಂತೆ ಕೊಯ್ದದ್ದು, ಗೋಣಿಯಲ್ಲಿ ಹಿಡಿಯೋದಿಲ್ಲ ಅಂತ ಹೇಳ್ತಾ ಇದ್ದಾರೆ, ತುಂಬಿಸ್ತಾ ಇದ್ದಾರೆ. ಹುಲ್ಲಿನ ಕೆಲಸ ಒಂದಾಯಿತು. ಬೆಳಗ್ಗೆ ಹೋದ ಕಾರಣ ಬೇಗನೆ ಕೆಲಸ ಆಯಿತು. ಇನ್ನು ಒಂದು ಸ್ನಾನ ಮಾಡಿ ಬರ್ತೇನೆ, ಆಮೇಲೆ ಉಳಿದ ಕೆಲಸವನ್ನು ಮಾಡ್ತೇನೆ. ಹಾಗೆಯೇ ವೀಳ್ಯದೆಲೆ ಕೂಡ ಕವಲೆ ಮಾಡಲಿಕ್ಕಿದೆ. ಹಾಗೆ ಬೇಗನೆ ಫ್ರೆಶ್ ಅಪ್ ಆಗಿ ಬರ್ತೇನೆ. ಇಲ್ಲದಿದ್ದರೆ ಬೆವರಿ ಬಟ್ಟೆ ಎಲ್ಲ ಒದ್ದೆ ಆಗಿ ಇಡೀ ದಿವಸ ಇರಲಿಕ್ಕೆ ಕಷ್ಟ ಆಗ್ತದೆ. ಅದೇ ರೀತಿ ಹುಲ್ಲೆಲ್ಲ ತಾಗಿರ್ತದೆ, ಮತ್ತು ತುರಿಕೆ ಕೂಡ ಸ್ಟಾರ್ಟ್ ಆಗ್ತದೆ. ಹಾಗೆ ಒಮ್ಮೆ ಫ್ರೆಶ್ ಅಪ್ ಆಗಿ ಬರ್ತೇನೆ. ಇವಾಗ ಹುಲ್ಲು ತೊಗೊಂಡು ಬಂದು ಸ್ನಾನ ಮಾಡಿ ಆಯಿತು. ತುಂಬಾ ಫ್ರೆಶ್ ಅಂತ ಅನಿಸ್ತಾ ಇದೆ, ಯಾಕೆಂದರೆ ಅಷ್ಟು ಬೆವರ್ತೇವಲ್ವ, ಒಮ್ಮೆ ಸ್ನಾನ ಮಾಡಿದಾಗ ಖುಷಿ ಆಗ್ತದೆ. ಕೆನೆ ಫುಲ್ಲಾಗಿತ್ತು ಬಾಕ್ಸಲ್ಲಿ, ಹಾಗಾಗಿ ಅದನ್ನು ಕೂಡ ಕಳೆದು ರೆಡಿ ಮಾಡಿದ್ದೇನೆ. ಇನ್ನು ಬೆಣ್ಣೆ ತೆಗೆದು ಅದನ್ನು ತುಪ್ಪ ಮಾಡಬೇಕು. ಕಡ್ದೆಲ್ಲಾಗಿದೆ. ಇನ್ನು ಇದರಿಂದ ಬೆಣ್ಣೆಯನ್ನು ಸಪ್ರೇಟ್ ಮಾಡಬೇಕು. ನೋಡಿ ಎಷ್ಟು ಬೆಣ್ಣೆ ಸಿಕ್ಕಿತ್ತು. ನೋಡಿ, 15 ದಿವಸ ಆಗಲಿಲ್ಲ ನಾನು ಬಾಕ್ಸಲ್ಲಿ ಹಾಕಿಟ್ಟು. 15 ದಿವಸಕ್ಕೊಮ್ಮೆ ಅಂತಲೇ ಹೇಳ್ಬೋದು. ಇಷ್ಟೆಲ್ಲ ಇಷ್ಟು ಬೆಣ್ಣೆ ಸಿಗ್ತದೆ ನೋಡಿ. ನಮ್ಮ ಖರ್ಚಿಗೆ ನಾವೇ ಮಾಡ್ಕೊಳ್ಬೋದಲ್ವಾ. ನೋಡಿ, ಇವಾಗ ಕ್ಲೀನ್ ಮಾಡಿ ಎಲ್ಲ ಆಯಿತು. ಇನ್ನು ಇದನ್ನು ಬಿಸಿ ಮಾಡ್ತೇನೆ. ತುಪ್ಪ ಕೂಡ ರೆಡಿ ಆಯಿತು. 2 ವೀಳ್ಯದೆಲೆಯನ್ನು ಹಾಕ್ತೇನೆ. ನೋಡಿ, ತುಪ್ಪ ರೆಡಿ ಆಯಿತು. ಇನ್ನು ಗ್ಯಾಸನ್ನು ಆಫ್ ಮಾಡ್ತೇನೆ. ಇನ್ನೊಂದು ಸ್ವಲ್ಪ ಜಾಸ್ತಿ ಇಟ್ಟರೆ ಮತ್ತೆ ಕಲರ್ ಚೇಂಜ್ ಆಗ್ತದೆ. ಇವಾಗ ಕರೆಕ್ಟಾಗಿದೆ ಕಲರ್ ನೋಡಿ. ಸ್ವಲ್ಪ ಜಾಸ್ತಿ ನಾವು ಬಿಸಿ ಮಾಡಿದರೆ ಮತ್ತೆ ಕಲರ್ ಅದು ಕೆಂಪಾಗಿ ಬಿಡ್ತದೆ, ಯಾಕೆಂದರೆ ಮತ್ತೆ ಕರಟಿ ಹೋಗ್ತದೆ, ಆವಾಗ ಕಲರ್ ಚೇಂಜ್ ಆಗ್ತದೆ. ಹಾಗೆ ಇವಾಗ ನಾನು ಗ್ಯಾಸ್ ಆಫ್ ಮಾಡ್ತೇನೆ.
ಕರುಮ್ ಕುರುಮ್ ಅಂತ ಆಗ್ತದೆ. ಹಾಗೆ ಇವಾಗ ತುಪ್ಪ ರೆಡಿ ಆಯಿತು. ಹಾ, ಒಳ್ಳೆ ಘಮ ಬರ್ತಾ ಇದೆ ಕಿಚನ್ ಫುಲ್ಲು ತುಪ್ಪದೇ ಘಮ. ಹಾಗೆ ಇನ್ನು ಇವಾಗ ವೀಳ್ಯದೆಲೆಯನ್ನು ಕೊಯ್ದಾಗಿದೆ, ಅದನ್ನು ಇವಾಗ ಕವಾಲೆ ಕಟ್ಟಬೇಕು. ಬೆಳಗಿನ ಕೆಲವೆಲ್ಲ ಕೆಲಸ ಆಯಿತು. ಕೆಲಸ ಆಗಿ ಇವಾಗ ಒಮ್ಮೆ ಹೊರಗಡೆ ಹೋಗಿ ಬರಲಿಕ್ಕಿದೆ, ಹಾಗಾಗಿ ಇವಾಗ ಹೊರಟಿದ್ದೇನೆ. ಬೇಗನೆ ಹೊರಗಡೆ ಹೋಗಿ ಬರ್ತೇನೆ, ಆಮೇಲೆ ವಿಡಿಯೋವನ್ನು ಕಂಟಿನ್ಯೂ ಮಾಡ್ತೇನೆ. ಈ ನಮ್ಮ ಚಿಂಟು ಚಿಂಟು ಬಹುಶಃ ಇವತ್ತು ಒಂದೇ ದಿವಸ ನಮ್ಮ ಮನೆಯಲ್ಲಿರುವುದು ಕಾಣಬೇಕು. ಮತ್ತು ಕಸಿನ್ ಇಟ್ಕೊಂಡು ಹೋಗ್ತಾರೆ ಅದನ್ನು. ಇವಾಗ ಸಾಕಲಿಕ್ಕೆ ತುಂಬ ಕಷ್ಟ ಆಗ್ತದೆ, ಹುಲ್ಲೆಲ್ಲ ಇಲ್ಲ ಅಲ್ವಾ, ಹಾಗಾಗಿ ಕೊಡೋದು. ನೋಡಿ, ಕೊನೆಯದಾಗಿ ಮನ್ವಿತಾ ನೀರು ಕೊಡ್ತಾ ಇದ್ದಾಳೆ ಚಿಂಟುವಿಗೆ. ನೋಡಿ, ಇನ್ನು ಇದು ಕಸಿನ್ ಮನೆಯಲ್ಲಿ ಚೆಂಟು. ಮತ್ತು ನಾವು ಹೋದಾಗ ನೋಡೋದು. ಮನ್ವಿತಾಳಿಗೆ ಬೇಸರ ಆಗ್ತದೆ ಅಲ್ವಾ, ಅವಳಿಗೆ ಇಷ್ಟ ಕರು. ಆದರೆ ಏನು ಮಾಡೋದು, ಜಾಸ್ತಿ ಸಾಕಲಿಕ್ಕೆ ಕೂಡ ಆಗೋದಿಲ್ಲ, ಕಷ್ಟ ಅಲ್ವಾ, ತುಂಬ ಕೆಲಸ ಆಗ್ತದೆ. ಹುಲ್ಲು ಕೂಡ ಇವಾಗ ಇಲ್ಲ, ಹುಲ್ಲು ಕೂಡ ಬೇರೆ ಕಡೆಯಿಂದ ತರಬೇಕು. ಹಾಗೆ ಇನ್ನೊಂದು ಕರು ಇದೆ ಅಲ್ವಾ, ಮತ್ತು ದನ ಇದೆ ಅಲ್ವಾ, ಹಾಗೆ ಅದನ್ನು ಕೊಡೋದು. ಇವಾಗ ಟೀ ಟೈಮ್, ಹಾಗೆ ಇವಾಗ ಟೀ ಮಾಡ್ತಾ ಇದ್ದೇನೆ. ಹಾಗೆ ಇವತ್ತು ಸಂಜೆ ನೆಂಟರು ಕೂಡ ಬರ್ತಾರೆ, ಮತ್ತೆ ಅಡುಗೆ ಆಗಬೇಕು. ಇವತ್ತು ಮಧ್ಯಾಹ್ನಕ್ಕೆ ನಾನು ಸ್ಪೆಷಲಾಗಿ ಏನು ಮಾಡಲಿಲ್ಲ, ಕಡಲೆ ಸುಕ್ಕ ಮಾಡಿದ್ದೆ. ಹಾಗೆ ಇವಾಗ ರಾತ್ರಿಗೆ ನೆಂಟರು ಬರ್ತಾರೆ ಅಂತೇಳಿ ಮತ್ತೆ ನನಗೆ ಅಡುಗೆ ಮಾಡಬೇಕಿದೆ, ನೋಡಬೇಕು ಏನು ಮಾಡೋದು ಅಂತ. ಮೀನು ಕೂಡ ತಂದಿಟ್ಟಿದ್ದೇವೆ, ಇಲ್ಲ ಸಾರು ಮಾಡಿ ಮೀನು ಫ್ರೈ ಮಾಡೋದು ಅಥವಾ ಚಿಕನ್ ತರೋದು, ನೋಡಬೇಕು ಏನು ಮಾಡೋದು ಅಂತೇಳಿ. ಇವಾಗ ಬೇಗನೆ ಟೀ ಮಾಡ್ತೇನೆ, ಮತ್ತು ಟೀ ಮಾಡಿ ಆದಮೇಲೆ ಹಾಲು ಕರೀತೇನೆ. ನಮ್ಮ ಚಿಂಟುವನ್ನು ಕಸಿನ್ನವರು ತಗೊಂಡು ಹೋದರು. ಹಾಗೆ ಇವಾಗ ಸಣ್ಣ ಕರು ಕೂಗ್ತಾ ಇದೆ, ಒಟ್ಟಿಗಿದ್ದದಲ್ವ, ಹಾಗೆ ಇವಾಗ ಕೂಗ್ತಾ ಇದೆ. ನೋಡಿ, ಕಪಿಲು ಇಲ್ಲಿದೆ ನೋಡಿ, ಅದೀಗ ಬಾ ಅಂತ ಹೇಳ್ತಾ ಇದೆ. ಮಾರ್ಕೆಟಿಗೆ ಹೋಗಿ ಚಿಕನ್ ಹಿಡ್ಕೊಂಡು ಬಂದರು. ಹಾಗೆ ಬೇಗನೆ ಒಂದು ಚಿಕನ್ ಸುಕ್ಕ ಮಾಡ್ತೇನೆ, ಮತ್ತು ಒಂದು ಟೊಮೆಟೊ ಸಾರು ಮಾಡ್ತೇನೆ. ಹಾಗೆ ಅದರ recipe ಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನಾನು ಸಿಂಪಲಾಗಿ ಮಾಡ್ತಿರೋದು, ಏನು ಮಸಾಲವನ್ನೆಲ್ಲ ಏನು ಗ್ರೈಂಡ್ ಮಾಡೋದಿಲ್ಲ. ಹೀಗೇ ಹುಡಿಯನ್ನು ಹಾಕಿ ಪೌಡ್ರನ್ನು ಹಾಕಿ ನಾನಿವತ್ತು ಸುಕ್ಕ ಮಾಡ್ತಿರೋದು ಸಿಂಪಲಾಗಿ. ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ ಇವಾಗ recipe ಯನ್ನು ಸ್ಟಾರ್ಟ್ ಮಾಡೋಣ. ಇವಾಗ ನೋಡಿ, ಚಿಕನನ್ನು ಕ್ಲೀನ್ ಮಾಡಿ ತಂದೆ. ಇನ್ನು ಬೇಗನೆ ನೀರುಳ್ಳಿಯನ್ನು ಫ್ರೈ ಮಾಡ್ತೇನೆ. ಒಂದು ಪಾತ್ರೆನ ಇಟ್ಟಿದ್ದೇನೆ, ಅದಕ್ಕೆ ಇವಾಗ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕ್ತೇನೆ. ಹಾಗೆಯೇ ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಕೂಡ ಮಿಕ್ಸ್ ಮಾಡ್ತೇನೆ.
ಕರಿಬೇವನ್ನು ಹಾಕಿದೆ. ಹಾಗೆಯೇ 2 ನೀರುಳ್ಳಿಯನ್ನು ಸಪೂರವಾಗಿ ಕಟ್ ಮಾಡಿ ತಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಸ್ವಲ್ಪ ಶುಂಠಿಯನ್ನು ಹಾಕ್ತೇನೆ. ಒಂದು 3 ಟೊಮೆಟೊವನ್ನು ಕಟ್ ಮಾಡಿ ತಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ಇವಾಗ ಸ್ವಲ್ಪ ಫ್ರೈ ಮಾಡ್ತೇನೆ. ಸ್ವಲ್ಪ ಅರಸಿನ ಹುಡಿ. ನೋಡಿ, ಇದು ಬಫಾತ್ ಪೌಡರ್ ಮನೆಯಲ್ಲಿ ಮಾಡಿದ್ದು, ಅದನ್ನು ಹಾಕ್ತೇನೆ. ಅದಿಲ್ಲದಿದ್ದರೆ ಚಿಲ್ಲಿ ಪೌಡರ್ ಕೂಡ ಹಾಕ್ಕೊಳ್ಬೋದು. ಚಿಕನ್ ಸುಕ್ಕ ಪೌಡರ್ ಇದ್ದರೆ ಚಿಕನ್ ಸುಕ್ಕ ಪೌಡರನ್ನು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಬಫಾತ್ ಪೌಡರನ್ನು ಹಾಕಿದ್ದೇನೆ. ನೋಡಿ, ಇದನ್ನೆಲ್ಲ ಇವಾಗ ಇಷ್ಟು ಫ್ರೈ ಮಾಡಿದೆ ಸಾಕು. ಇದಕ್ಕೆ ನಾನಿವಾಗ ಚಿಕನನ್ನು ಹಾಕ್ತೇನೆ. ಚೆನ್ನಾಗಿ ಮಿಕ್ಸ್ ಮಾಡಿ ಆಯಿತು. ಈಗ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ಕೊಳ್ತೇನೆ. ನೋಡಿ, ಚಿಕನ್ ಬೇಯಲಿಕ್ಕೆ ಇಟ್ಟಾದಮೇಲೆ ಆವಾಗವಾಗ ಸೌಟು ಹಾಕಿ ತಿರುಗಿಸಬೇಕು. ನೋಡಿ, ಒಂಚೂರು ನೀರು ಹಾಕಿರಲಿಲ್ಲ, ಆದರೆ ಇವಾಗ ನೀರು ಬಿಟ್ಟಿದೆ. ಇನ್ನು ಚಿಕನ್ ಬೆಂದಾಗುವಾಗ ನೀರು ಕೂಡ ಡ್ರೈ ಆಗ್ತದೆ. ಇವಾಗ ಚಿಕನ್ ಸುಕ್ಕ ಮಾಡಲಿಕ್ಕೆ ಚಿಕನ್ ಬೇಯ್ತಾ ಇದೆ. ಹಾಗೆ ಇವಾಗ ಒಂದು ಸಾರು ಮಾಡ್ತೇನೆ. ಸ್ವಲ್ಪ ತೊಗರಿಬೇಳೆ, ಟೊಮೆಟೊ ಹಾಕಿ ಸಿಂಪಲ್ ಆದ ಒಂದು ಸಾರು ಮಾಡ್ತೇನೆ. ಹಾಗೆ ಇವಾಗ ನನಗೆ ಅದಕ್ಕೆ ಬೆಂಬಳಿ ಬೇಕು, ಬೆಂಬಳಿಯನ್ನು ಕೊಯ್ದುಕೊಂಡು ಬರೋಣ. ನನಗೆ ಒಂದು 4-5 ಬಿಂಬಳಿ ಬೇಕಿತ್ತು, ಅದನ್ನು ಕೊಯ್ಲಿಕ್ಕೆ ಇವಾಗ ಮರದ ಹತ್ರ ಬಂದಿದ್ದೇನೆ. ನೋಡಿ, 4 ಕೊಯ್ದೆ ಸಾಕು. ನೋಡಿ, 4 ಬಿಂಬಳಿಯನ್ನು ಕೊಯ್ದುಕೊಂಡು ಬಂದೆ. ಹಾಗೆ ಇವಾಗ ಟೊಮೆಟೊ, ನೀರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಅದನ್ನೆಲ್ಲ ಕಟ್ ಮಾಡಿ ಹಾಕಿ ಬೇಯಿಸಲಿಕ್ಕೆ. ನೋಡಿ, ಇಲ್ಲಿ ಚಿಕನ್ ಇವಾಗ ಚೆನ್ನಾಗಿ ಬೇಯ್ತಾ ಬಂತು, ನೀರು ಕೂಡ ಕಡಿಮೆ ಆಗ್ತಾ ಬಂತು. ನಾನು ಇದಕ್ಕೆ ಫ್ರೈ ಮಾಡಿದಂಥ ಕಾಯಿ ತುರಿಯನ್ನು ಹಾಕ್ತೇನೆ. ನೋಡಿ, ಇದು ಫ್ರೈ ಮಾಡಿ ತಗೊಂಡದ್ದು, ಸ್ವಲ್ಪ ಅರಸಿನ ಹಾಕಿ ಫ್ರೈ ಮಾಡಿದ್ದು. ಇವಾಗ ನಾನು ಇದನ್ನು ಈ ಚಿಕನಿಗೆ ಹಾಕ್ತೇನೆ.
ಕಾಯಿ ತುರಿಯನ್ನು ಹಾಕಿ ಆಯಿತು. ಇದಕ್ಕೆ ಚೆನ್ನಾಗಿ ಕುದಿ ಬರಬೇಕು. ಆಲ್ಮೋಸ್ಟ್ ನೀರು ಇವಾಗ ಡ್ರೈ ಆಗ್ತಾ ಬಂತು ನೋಡಿ. ಇವಾಗ ಚಿಕನ್ ಸುಕ್ಕ ರೆಡಿ ಆಯಿತು. ಸ್ವಲ್ಪ ಡ್ರೈ ಜಾಸ್ತಿ ಆಯಿತು. ಬೇಕಿದ್ದರೆ ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಳ್ಬೋದು. ನೋಡಿ, ಇವಾಗ ಕಾಯಿ ತುರಿ ಹಾಕಿದ ಮೇಲೆ ಕೂಡ ಒಂದು ಕುದಿ ಬಂತು. ಇವಾಗ ಇದು ಆಯಿತು ನೋಡಿ. ಕೊನೆಯದಾಗಿ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲಾಗಿ ಚಿಕನ್ ಸುಕ್ಕವನ್ನು ಹೇಗೆ ಮಾಡಿದ್ದೇನೆ ಅಂತೇಳಿ. ತುಂಬಾ ಸಿಂಪಲಾಗಿ ಮಾಡಿದ್ದೇನೆ, ಬೇಗನೆ ಕೂಡ ಮಾಡಿ ಆಗ್ತದೆ. ಹಾಗೆ ಇವಾಗ ಚಿಕನ್ ಸುಕ್ಕ ರೆಡಿ ಆಯಿತು, ಟೊಮೆಟೊ ಸಾರು ಕೂಡ ಆಯಿತು. ಇನ್ನು ಅದಕ್ಕೊಂದು ಒಗ್ಗರಣೆಯನ್ನು ಕೊಟ್ಟರೆ ಆಯಿತು. ಹಾಗೆ ಕಿಚನ್ ಕೂಡ ಕ್ಲೀನ್ ಮಾಡಿ ಆಯಿತು. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.